ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಒಂದು ಭಾರಿ ಬೆಸ್ಟ್ ಟಾಪಿಕ್ನ ನಿಮಗೆ ತೊಗೊಂಬರತ್ನು. ಈ ಒಂದು ಟಾಪಿಕ್ ಬಂದುಬಿಟ್ಟು ಅರ್ನಿಂಗ್ ರಿಲೇಟೆಡ್ ಆಗಿರುವಂಥ ಕಂಟೆಂಟ್ ಐತಿ. ಸೊ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರೋ ಹಂಗೆ ತಮ್ಮನೆಲ್ಲೇ ನೋಡಿದಿರಿ, ಒಂದು best earning application. ಅದ್ರಾಗ ಬಂದು ನೀವು ಮ್ಯಾಥ್ಸ್ ಲೆಕ್ಕಗಳನ್ನ ನಿಮ್ಗೆ ಗೊತ್ತಾಯ್ತಪ್ಪ ಅಂದ್ರೆ, ಪ್ಲಸ್ ಮೈನಸ್ ಇದ್ರ ಬಗ್ಗೆ ಐಡಿಯಾ ಇತ್ತಪ್ಪ ಅಂದ್ರೆ, ಈ ಕೂಡ್ಸೋಗಳಿ ಲೆಕ್ಕ ಇದ್ರ ಬಗ್ಗೆ ಸ್ವಲ್ಪ ಐಡಿಯಾ ಅನ್ನೋದಿತ್ತಂದ್ರೆ, ನೀವು ಆರಾಮಾಗಿ ಈ ಒಂದು ಅಪ್ಲಿಕೇಶನ್ ಮುಖಾಂತರ ಇಲ್ಲಂದ್ರು ಐದು ಡಾಲರ್ನ ಒಂದು ವಾರದಾಗ ಪಡ್ಕೊಬೋದು. ಸೊ ಫ್ರೆಂಡ್ಸ್, ನೀವು ಒಂದು ಎಫರ್ಟ್ ಹಾಕಿದ್ರಪ್ಪ ಅಂದ್ರೆ. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ಯಾವ ಥರ ಒಂದು ಅಪ್ಲಿಕೇಶನ್ ಯೂಸ್ ಮಾಡೋದು, ಯಾವ ಥರ ಯಾ ಲೆಕ್ಕ ಹಾಕೋದು, ಯಾವ ಥರ ಲೆಕ್ಕ ಮಾಡೋದು, ಯಾವ ಥರ ಅರ್ನಿಂಗ್ಸ್ ಮಾಡೋದು, ಎಲ್ಲಿ ನಾವು ವಿತ್ಡ್ರಾ ಮಾಡೋದು ಅಂತೇಳಿ ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಐತಿ. ನೀವು ಕೂಡ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ. ಹಂಗೆ ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ನಾಗ ಶೇರ್ ಮಾಡಿರಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ದಾಗ ಬರೀ ಲೆಕ್ಕಗಳನ್ನ ಮಾಡೋದು ಅಷ್ಟೇ ಅಲ್ಲ, ನೀವು ಇನ್ನೂ ಎರಡು ಮೂರು ಥರ ಅಂದ್ರೆ ರೆಫರ್ ಆ್ಯಂಡ್ ಅರ್ನ್ ಮಾಡ್ಬೋದು, ಗೇಮ್ ಆಡಿ ರೊಕ್ಕ ಮಾಡೋದು, ಅಥವಾ ನೀವು ಕೆಲವೊಂದಿಷ್ಟು ಇರ್ತಾವೆ ಟಾಸ್ಕ್, ಅವ್ನ ಕಂಪ್ಲೀಟ್ ಮಾಡಿ ಕ ನೀವು ಅರ್ನಿಂಗ್ಸನ್ನ ಮಾಡ್ಬೋದು. ಸೊ ಫ್ರೆಂಡ್ಸ್, ಇಷ್ಟು ಥರ ನೀವು ಅರ್ನಿಂಗ್ಸ್ ಮಾಡ್ಬೋದು ಈ ಒಂದು ಅಪ್ಲಿಕೇಶನ್ದಾಗ. ಭಾರಿ ಬೆಸ್ಟ್ ಅಪ್ಲಿಕೇಶನ್. ಈ ನಿಮ್ಮ ಸಲಾಗಿ ಈ ಒಂದು ಅಪ್ಲಿಕೇಶನ್ ತೊಗೊಂಬಂದಾನೆ. ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡ್ತಾರೆ, ಅರ್ನಿಂಗ್ ಅಪ್ ಅಪ್ಲಿಕೇಶನ್ ಬಗ್ಗೆ ರಿವ್ಯೂ ಒಂದು ಅಪ್ಲಿಕೇಶನ್ ಮಾಡಿರಿ ಅಂತೇಳಿ, ವಿಡಿಯೋ ಮಾಡಿರಿ ಅಂತೇಳಿ. ಸೊ ಫ್ರೆಂಡ್ಸ್, ಅಂಥವ್ರಿಗೆ ಆಗಿರ್ಬೋದು, ನಿಮಗೂ ಕೂಡ ಯೂಸ್ಫುಲ್ ಆಗೈತಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಗೈತಿ. ಇದು ನನಗೂ ಕೂಡ ಯೂಸ್ಫುಲ್ ಆಗೈತಿ ಈಗ. ಸೊ ಫ್ರೆಂಡ್ಸ್, ಮೊದಲಿಗೆ ಬಂದುಬಿಟ್ಟು ಅಪ್ಲಿಕೇಶನ್ ನಿಮ್ಗೆ ತೋರಿಸಿ ನೋಡ್ಬೋದು ನೀವು. ಪ್ಲೇಸ್ಟೋರ್ದಾಗ ಐತದ. ಬೇಕಾದ್ರೆ ನೀವು ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಇಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ಔಟ್ ಮಾಡ್ಕೊಂಡು ಕ್ಲಿಕ್ ಮಾಡಿ ಡೈರೆಕ್ಟಾಗಿ ನೀವು ಪ್ಲೇಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡ್ಬೋದು. ಅಲ್ಲಿಗೆ ನಿಮ್ಗೆ ಕರ್ಕೊಂಡು ಹೋಗತಿ ಆ ಒಂದು ಲಿಂಕ್. ಸೊ ಫ್ರೆಂಡ್ಸ್, ಅಪ್ಲಿಕೇಶನ್ ಹೆಸರು ಬಂದುಬಿಟ್ಟು ಇಲ್ಲಿ ನೋಡ್ಬೋದು, math plus ಅಂತೇಳಿ. ಸೊ ಫ್ರೆಂಡ್ಸ್, ನಿಮ್ಗೆ ಇಲ್ಲಿ ತೋರ್ಸಾಕತ್ತ ನೋಡ್ಬೋದು ನೀವು ಇಲ್ಲಿ. ಸೊ ಫ್ರೆಂಡ್ಸ್, ಅಪ್ಲಿಕೇಶನ್ದು ಐಕಾನ್ ಈ ಥರ ಇರ್ತೈತಿ. ಸೊ ಫ್ರೆಂಡ್ಸ್, ಅಪ್ಲಿಕೇಶನ್ ಐಕಾನ್ ನೋಡ್ಬೋದು ನೀವು. ಇಲ್ಲೇ ಚಿಹ್ನೆಗಳು ಕೊಟ್ಟಾನು ಅಂದ್ರೆ ಇವು ಪ್ಲಸ್ಸು ಮೈನಸ್ಸು ಮೈನಸ್ಸು ಪ್ಲಸ್ ಅಂತೇಳಿ ಕೊಟ್ಟಾನು. ಸೊ ಫ್ರೆಂಡ್ಸ್, ಇದಕ್ಕೆ ರೇಟಿಂಗ ನಾವೇ ಕೊಡ್ಬೋದು. ಸೊ ಫ್ರೆಂಡ್ಸ್, ಹೊಸ ಅಪ್ಲಿಕೇಶನ್ ಇದೆ. ಆಲ್ರೆಡಿ ಇದಕ್ಕೆ ಭಾಳ ಮಂದಿ ರಿವ್ಯೂ ಕೊಟ್ಟಾರ. ಅದ್ರೊಳಗೆ ಬಂದ್ಬಿಟ್ಟು ದೀಡ್ ಲಕ್ಷ ಮಂದಿ ರೇಟಿಂಗ್ ಕೊಟ್ಟಾರ ಈ ಒಂದು ಅಪ್ಲಿಕೇಶನ್ಗೆ. ಫೋರ್ ಪಾಯಿಂಟ್ ತ್ರೀ ರೇಟಿಂಗ್ ಐತೆ. ಮತ್ತು ಇದಕ್ಕೆ ಇಲ್ಲಿ ನೋಡ್ಬೋದು ರೇಟ್ ಅಂತೇಳಿ. ಇದು ಎಷ್ಟು ಎಷ್ಟೆಲ್ಲ ರೇಟಿಂಗ್ ಕೊಟ್ಟಾರಲ್ಲ, ಇದ್ರ ಒಂದು ರೇಟಿಂಗ್ ಮೂರಕ್ಕಿಂತ ಹೆಚ್ಚಾಗೈತೆ. ಮತ್ತು ಒಂದು ಎಮ್ ಡೌನ್ಲೋಡ್ ಮಾಡ್ಯಾರ. ಒಂದು ಎಮ್ ಅಂದ್ರೆ ಎಷ್ಟು ಹೋದ್ ನಿಮ್ಗೆ ಗೊತ್ತೈತಿ. ಸೊ ಫ್ರೆಂಡ್ಸ, ಒಂದು ಎಮ್ ಅಂದ್ರೆ ಹತ್ತು ಲಕ್ಷ ಅಂದಂಗೆ. ಸೊ ಫ್ರೆಂಡ್ಸ, ಇದ್ರ ಬಗ್ಗೆ ನಿಮ್ಗೆ ಐಡಿಯಾ ಗೊತ್ತಿಲ್ಲ ಅಂದ್ರೆ, ಸೊ ಫ್ರೆಂಡ್ಸ, ಇದ್ರ ಬಗ್ಗೆ ನಾವು ಭಾಳ ವಿಡಿಯೋ ಮಾಡೀನಿ, ಅವುಗಳನ್ನ ನೀವು ಚೆಕ್ಔಟ್ ಮಾಡ್ಕೋಬೋದು. ನನ್ನ ಚಾನಲ್ದಾಗ ಅದಾವು. ಬೇಕಾದ್ರೆ ನಾನು ಒಂದು I card ಹಾಕಿರ್ತೀನಿ. ಆ ಒಂದು I card ನೋಡ್ಕೊಂಡ್ರಪ್ಪ ಅಂದ್ರೆ ಎಮ್ ಅಂದರೆ ಏನು, ಬಿ ಅಂದರೆ ಏನು, ಟಿ ಅಂದರೆ ಏನು, ಕೆ ಅಂದರೆ ಏನು, ಪ್ರತಿಯೊಂದೂ ನಾನು ಅದ್ರಾಗ ಒಂದು ವಿಡಿಯೋದಾಗ ಹೇಳೀನಿ. ಆ ಒಂದು ವಿಡಿಯೋ I card ಹಾಕಿರ್ತೀನಿ, I ಕಾರ್ಡ್ದಾಗ ನೋಡ್ಕೋಬೋದು. ಸೊ ಫ್ರೆಂಡ್ಸ, ಮತ್ತು ಇಲ್ಲಿ ನೀವು ಸೊ ಫ್ರೆಂಡ್ಸ್, ಅಪ್ಲಿಕೇಶನ್ ಎಲ್ಲ ರಿವ್ಯೂ ಕೊಟ್ಟಾಯಿತು. ಈಗ ಅಪ್ಲಿಕೇಶನ್ ಓಪನ್ ಮಾಡಿ ಇದ್ರ ಒಂದು ಟ್ಯುಟೋರಿಯಲ್ ಇಲ್ಲಿ ತೋರಿಸಿ ನೋಡ್ಬೋದು ನೀವು ಈಗ.
ಸೊ ಫ್ರೆಂಡ್ಸ್, ಒಳಗೆ ಬನ್ನಿ, ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡು ಒಳಗೆ ಹೋಗಿ ನಾವು ಮೊದಲಿಗೆ ಯಾವ ಥರ ಅರ್ನಿಂಗ್ಸ್ ಮಾಡಬೇಕಪ್ಪ ಅಂದ್ರೆ, ಸ್ಟಾರ್ಟಿಂಗ ನಿಮ್ಮ ಒಂದು ಗೂಗಲ್ I D ಒಂದು ನಿಮ್ಮ ಒಂದು ಇಮೇಲ್ I D ಕೇಳ್ತಾನೆ. ನಿಮ್ಮ ಒಂದು ಇಮೇಲ್ I ಡಿನ ನೀವು ಕೊಟ್ಟ ಅಂದ್ರೆ ಲಾಗಿನ್ ಮಾಡ್ಕೋಬೇಕು, ಅಂದ್ರೆ ಸೈನ್ ಅಪ್ ಮಾಡ್ಕೋಬೇಕು. ಸೊ ಫ್ರೆಂಡ್ಸ್, ಸೈನ್ ಅಪ್ ಮಾಡ್ಕೋದ್ನಾಗ ನೀವು ಒಂದು ಗೂಗಲ್ ಅಕೌಂಟ್ ಡೈರೆಕ್ಟಾಗಿ ಕೊಟ್ಟರು ನಡಿತೈತಿ. ಸೊ ಫ್ರೆಂಡ್ಸ್, ಏನು ಅಭ್ಯಂತರ ಇಲ್ಲ. ಸೊ ಫ್ರೆಂಡ್ಸ್, ಮೊದಲಿಗೆ ನೀವು ಈ ಥರ ಒಂದು ಹೋಮ್ ಪೇಜ್ ಓಪನ್ ಆಗೈತಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು. ಸೊ ಫ್ರೆಂಡ್ಸ್, ನಾ ಆಗಲೇ ಹೇಳಿದಂಗೆ ಇದ್ರೊಳಗೆ ಬರುವಂಥ ಟಾಸ್ಕ್ಗಳನ್ನ ಕಂಪ್ಲೀಟ್ ಮಾಡಿ ನೀವು ಅರ್ನಿಂಗ್ಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಈ ಥರ ಒಂದು ಪೇಜ್ ಬರ್ತೈತಿ ಸ್ಟಾರ್ಟಿಂಗ. ನೀವು ಸ್ಟಾರ್ಟ್ದಾಗ ಕೊಟ್ರಪ್ಪ ಅಂದ್ರೆ ಒಂದು ಬೇರೆ ಒಂದು ಪೇಜ್ ಓಪನ್ ಆಗೈತಿ. ಆ ಒಂದು ಪೇಜ್ನಾಗ ಕೆಳಗೆ ಅಪ್ಲಿಕೇಶನ್ ಆಗಿರ್ಬೋದು, ಯಾವ್ಯಾವುದೋ ಒಂದು ಇವು ಕೊಟ್ಟಿರ್ತಾನೋ ಟಾಸ್ಕ್ ಕಂಪ್ಲೀಟ್ ಮಾಡುವಂಥವು, ಅವನ್ನ ನೀವು ಕಂಪ್ಲೀಟ್ ಮಾಡಿ ಅರ್ನಿಂಗ್ಸ್ ಮಾಡ್ಬೋದು. ಇಲ್ಲಪ್ಪ ನಂಗೆ ಟಾಸ್ಕ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡೋದು ಬೇಡ, ಸುಮ್ಮ ಯಾಕೆ ಅಂತೇಳಿ ಅಂದ್ರೆ, ಸೊ ಫ್ರೆಂಡ್ಸ್, ನಿಮಗೆ ಇನ್ನೂ ಎರಡು ಮೂರು ಥರ ಅರ್ನಿಂಗ್ಸ್ ಬರ್ತಾ ಇದ್ರಾಗ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು. ಸೊ ಫ್ರೆಂಡ್ಸ್, ಈಗ ನನ್ನ ಒಂದು ವ್ಯಾಲೆಂಟ. ಸೊ ಫ್ರೆಂಡ್ಸ್, ಇದು ನನ್ನ ಒಂದು ವ್ಯಾಲೆಂಟ. ಸೊ ಫ್ರೆಂಡ್ಸ್, ನೀವೇನು ಆಗಲೇ ನೋಡಿದ್ರಲ್ಲೇ, ಅದು ಒಂದನೇ ಥರ ಅರ್ನಿಂಗ್ಸ್. ಅಂದ್ರೆ ಫಸ್ಟ್ನೇ ಒಳಗೆ ಒಂದು ನಾಲ್ಕೈದು ಥರ ಅರ್ನಿಂಗ್ಸ್ ಅದಾವ ಇಲ್ಲೇ, ಅದ್ರೊಳಗೆ ಒಂದನೇ ಥರ ಅರ್ನಿಂಗ್ಸ್. ಸೊ ಫ್ರೆಂಡ್ಸ್, ಇನ್ನೂ ಎರಡು ಮೂರು ಥರ ಅದಾವು. ಸೊ ಫ್ರೆಂಡ್ಸ್, ಅದ್ರೊಳಗೆ ಬಂದ್ಬಿಟ್ಟು ಇಲ್ಲಿ ಸೂಪರ್ ಆಫರ್ ಅಂತ ಕೊಟ್ಟಾನಲ್ಲ, ಇಲ್ಲಿ ಒಂದು ಗಿಫ್ಟ್ ಬಾಕ್ಸ್ ಥರ. ಸೊ ಫ್ರೆಂಡ್ಸ್, ಅದ್ರ ಮ್ಯಾಗ ಕ್ಲಿಕ್ ಮಾಡಬೇಕು. ಅದ್ರ ಮ್ಯಾಗ ಕ್ಲಿಕ್ ಮಾಡಿ ನಾ ಹೇಳಕ್ಕೆ ಹೊಂಟಿರೋದು ಎರಡನೇ ಒಂದು ಎರಡನೇ ಟೈಪ್ ಅರ್ನಿಂಗ್ ಈ ಒಂದು ಅಪ್ಲಿಕೇಶನ್ದಾಗ. ಸೊ ಫ್ರೆಂಡ್ಸ್, ಇಲ್ಲಿ ಕೊಟ್ಟ ನೋಡ್ಬೋದು ನೀವು, ವಾಚ್ ಆ್ಯಡ್ ಅಂತ ಕೊಟ್ಟಿರ್ತಾನೆ. Install the app after the watching ad and earn one four four zero ಅಂತ ಕೊಟ್ಟಾನು. ಮತ್ತು ಕಾಯಿನ್ ಇನ್ಸ್ಟೆಂಟ್ಲಿ ಕೊಟ್ಟಾನ. ಸೊ ಫ್ರೆಂಡ್ಸ್, ಇದ್ರ ಅರ್ಥ ಏನಪ್ಪ ಅಂದ್ರೆ ಇದ್ರೊಳಗೆ ನಾಲ್ಕು ಸ್ಟೆಪ್ ಕೊಡ್ತಾನು. ನಾಲ್ಕು ಸ್ಟೆಪ್ನ್ಯಾಗ ನೀವು ನಾಲ್ಕು ಸ್ಟೆಪ್ ಕಂಪ್ಲೀಟ್ ಮಾಡಿದ್ರಪ್ಪ ಅಂದ್ರೆ ನೀವು ಒಂದು ಹದಿನಾಲ್ಕು ನೂರ ನಲ್ವತ್ತು ಕಾಯಿನ್ ತೊಗೋತೀರ ಅಂದಂಗೆ, ಅಷ್ಟು ಕಾಯಿನ್ ನೀವು ಪಡ್ಕೋತೀರ ಅಂದಂಗೆ. ಅದ್ರೊಳಗೆ ಬಂದ್ಬಿಟ್ಟು ಈ ಒಂದು ಅರ್ನಿಂಗ್, ಈ ಒಂದು ಕಾಯಿನ ನೀವು ಕಲೆಕ್ಟ್ ಮಾಡ್ಬೇಕಂದ್ರೆ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಬೇಕು, ರಿಜಿಸ್ಟರ್ ಮಾಡಬೇಕು, ಯೂಸ್ ಮಾಡಬೇಕು. ಅದ್ರೊಳಗೆ ಬರುವಂಥ ಕೆಲವೊಂದಿಷ್ಟು ಟಾಸ್ಕ್ ಆಗಿರ್ಬೋದು, ಗೇಮ್ ಆಗಿರ್ಬೋದು, ನೀವು ಅವನ್ನ ಆಡ್ಬೇಕು. ಅವಾಗ ನಿಮ್ಗೆ ಇಷ್ಟು ಕಾಯಿನ್ ಬರ್ತಾವೆ. ಇದು ಒಂದನೇ ಥರ. ಇದು ಎರಡನೇ ಥರ ಅರ್ನಿಂಗ್ಸ. ಇದ್ರೊಳಗೆ ಮೂರನೇ ಥರ ಅರ್ನಿಂಗ್ಸ್ ಯಾವುದು ಅಂದ್ರೆ ನೀವು ನೋಡೋದಾದ್ರೆ, ಸೊ ಫ್ರೆಂಡ್ಸ್, ಅದ್ರ ಮಗ್ಲು ಕೊಟ್ಟಾನ ನೋಡ್ಬೋದು ನೀವು ಇಲ್ಲಿ ಪ್ಲೇ ಕ್ವಿಜ್ ಅಂತ ಕೊಟ್ಟಾನ. ಸೊ ಫ್ರೆಂಡ್ಸ್, ಇದ್ರೊಳಗೆ ಬರುವಂಥ ಲೆಕ್ಕಗಳನ್ನ ನೀವು ಕರೆಕ್ಟಾಗಿ ಆನ್ಸರ್ ಮಾಡಬೇಕು. ಸೊ ಫ್ರೆಂಡ್ಸ್, ಆನ್ಸರ್ ಮಾಡ್ಕೇಶಿಂದ ನೀವು ಅಂದ್ರೆ ಕರೆಕ್ಟ್ ಹತ್ರ ಹೊಡೆದ್ರಪ್ಪ ಅಂದ್ರೆ ನಿಮ್ಗೆ ಒಂದು ಆ್ಯಡ್ ಬರ್ತೈತಿ. ಅಂದ್ರೆ ಆ್ಯಡ್ ಒಂದು ಆ್ಯಡಿಗೆ ಒಂದು ಒಂದು ಆ್ಯಡಿಗೆ ಒಂದು ಕಾಯಿನ್ ಒಂದು ಕಾಯಿನ್ ಅಂದಂಗೆ. ಸೊ ಫ್ರೆಂಡ್ಸ್, ಅದ್ರ ಮುಖಾಂತರ ನಿಮ್ಗೆ ಡೈಲಿ ಇಲ್ಲಂದ್ರೆ ಮೂವತ್ತರಿಂದ ನಲ್ವತ್ತು ಕಾಯಿನ್ ಬರ್ತಾವೆ. ಡೈಲಿ ಇಲ್ಲಂದ್ರೆ ಮೂವತ್ತರಿಂದ ನಲ್ವತ್ತು ಆ್ಯಡ್ಸ್ ನೋಡಿದಪ್ಪ ಅಂದ್ರೆ ನೀವು ಲೆಕ್ಕ ಕರೆಕ್ಟಾಗಿ ಆನ್ಸರ್ನ ಕೊಟ್ಟು ಆರಾಮಾಗಿ ನೀವು ಇದ್ರಾಗ ಅರ್ನಿಂಗ್ಸ್ ಅನ್ನೋದು ಮಾಡ್ಬೋದು. ಸೊ ಫ್ರೆಂಡ್ಸ್, ಈ ಥರ ಯಾರು ಇನ್ನೊಂದು ಸ್ವಲ್ಪ ಹೇಳ್ತೀನಿ ನಿಮಗೆ, ಕೇಳಿರಿ. ನಾ ಈಗ ಓಪನ್ ಮಾಡೋಕೆ ಹೋದ್ನಪ್ಪ ಅಂದ್ರೆ ಅದನ್ನು ನನಗದು ಓಪನ್ ಆಗೋದಿಲ್ಲ. ಯಾಕಪ್ಪ ಅಂದ್ರೆ ನಾನು ಆಲ್ರೆಡಿ ಅದನ್ನು ಯೂಸ್ ಮಾಡೀನಿ. ಈಗ ಕಾಯಿನ್ಸ್ಗಳನ್ನ ಆಲ್ರೆಡಿ ನಾವು ಕಾಯಿನ್ಸ್ಗಳನ್ನ ಬಳಸ್ಕೊಂಡ ಲೆಕ್ಕನ ಕರೆಕ್ಟಾಗಿ ಆನ್ಸರ್ನ ಕೊಟ್ಟು ಆ್ಯಡ್ಸ್ಗಳು ನೋಡೀನಿ, ಅರ್ನಿಂಗ್ಸು ಮಾಡೀನಿ. ಅದಕ್ಕಾಗಿ ನಂಗೆ ಇದು ಓಪನ್ ಆಗವಲ್ದು. ಓಪನ್ ಆಗ್ಬೇಕಂತ ಇದು ನನಗೆ ಮತ್ತು ನಾನು ಟಿಕೆಟ್ ತೊಗೊಳ್ ಟಿಕೆಟ್ಗಳನ್ನ ಮತ್ತು ನಾ ಪರ್ಚೇಸ್ ಮಾಡ್ಬೇಕು. ಟಿಕೆಟ್ಗಳು ಪರ್ಚೇಸ್ ಮಾಡ್ಬೇಕಂದ್ರೆ ನಾ ಹೇಳ್ದಂಗೆ ನಾ ಆಗಲೇ ಟಾಸ್ಕ್ಗಳು ಕಂಪ್ಲೀಟ್ ಮಾಡ್ಬೇಕು. ಕೆಲವೊಂದಿಷ್ಟು ಆ್ಯಡ್ಸ್ಗಳು ಬರ್ತಾವೆ, ಆ್ಯಡ್ಸ್ಗಳು ಕಂಪ್ಲೀಟ್ ಮಾಡಬೇಕು. ಅವಾಗ ನನಗೆ ಟಾಸ್ಕ್ ಬರ್ತಾವೆ, ಅಂದ್ರೆ ಟಿಕೆಟ್ ಬರ್ತಾವೆ. ಸೊ ಫ್ರೆಂಡ್ಸ್, ಮೂರನೇದು ಗೊತ್ತಾದ ತಿಳ್ಕೊತನು. ಆಗಲೇ ಹೇಳಿದಂಗೆ ನಾ ತಮ್ನೇಲ್ನಾಗ ಹೇಳಿದಂಗೆ ನೀವು ಎರಡು ಎರಡು ಎಷ್ಟು ಅಂತ ಕೇಳ್ತಾರೋ ಅಥವಾ ಎರಡರಾಗ ಎರಡು ಕಳೆದ್ರೆ ಎಷ್ಟು ಉಳಿತೈತಿ ಕೇಳ್ತಾರೆ. ಅಲ್ಲಿ ಕೆಳಗೆ ನಾಲ್ಕು ಆಪ್ಷನ್ ಕೊಡ್ತಾನೆ. ಆ ನಾಲ್ಕು ಆಪ್ಷನ್ ಒಳಗೆ ಕರೆಕ್ಟಾಗಿರೋ ಆನ್ಸರ್ ಇರ್ತೈತಿ ಮತ್ತು ರಾಂಗ್ ಆಗಿರುವಂಥ ಆನ್ಸರ್ಗಳು ಮೂರು ಇರ್ತಾವೆ. ನಾವು ಕರೆಕ್ಟಾಗಿರೋ ಆನ್ಸರ್ನ ಚೂಸ್ ಮಾಡಿ ನೆಕ್ಸ್ಟ್ ಕೊಟ್ಟಿವಪ್ಪ ಅಂದ್ರೆ ಅಲ್ಲಿ ನಮ್ಗೆ ಒಂದು ಆ್ಯಡ್ ಪ್ಲೇ ಆಗೈತಿ. ಆ ಒಂದು ಆ್ಯಡ್ ಮುಖಾಂತರ ನಮ್ಗೆ ಅರ್ನಿಂಗ್ಸ್ ಅನ್ನೋದು ಬರ್ತೈತಿ. ಸೊ ಫ್ರೆಂಡ್ಸ್, ಇದು ತಮ್ನೇಲ್ನಾಗ ತಮ್ನೇಲ್ನಾಗ ಹೇಳಿದಂಗನ ಇದು ಮೇನ್ ಅರ್ನಿಂಗ್ಸ್ ಇದಾಗೈತಿ. ಈ ಒಂದು ಅಪ್ಲಿಕೇಶನ್ದಾಗ ಎಲ್ಲರೂ ಇದನ್ನ ಮಾಡ್ತಾರೆ. ನೀವು ಕೂಡ ಇದನ್ನ ಮಾಡ್ಬೋದು ಅಥವಾ ಬೇರೆನೂ ಮಾಡ್ಬೋದು ಇದ್ರೊಳಗೆ. ಸೊ ಫ್ರೆಂಡ್ಸ್, ಇನ್ನು ನಾಲ್ಕನೇ ಒಂದು ಅರ್ನಿಂಗ್ಸ್ ಯಾವ ಥರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಪ್ಲೇ ಟೈಮ್ ಅಂತ ಕೊಟ್ಟಾನ. ಪ್ಲೇ ಟೈಮ್ ಅಂದ್ರೆ ಇಲ್ಲಿ ನೀವು ಗೇಮ್ಗಳನ್ನ ಆಡಿ ಕೆಲವೊಂದಿಷ್ಟು ಕಾಯಿನ್ ಕಾಯಿನ್ಗಳು ಇಟ್ಟಿರ್ತಾನೆ ಗೋಲ್ಡ್ ಅಂತೇಳಿ, ಅಂದ್ರೆ ಟಾರ್ಗೆಟ್ ಮಾಡಿ ಇಟ್ಟಿರ್ತಾನೆ ನಾವು. ಅದ್ರೊಳಗೆ ನೀವು ಗೆದ್ರಪ್ಪ ಅಂದ್ರೆ ನಿಮ್ಗೆ ಇಪ್ಪತ್ತು ಸಾವಿರ ಗೋಲ್ಡ್ ಹತ್ತಾವ. ಆ ಒಂದು ಗೋಲ್ಡನ್ ಗೋಲ್ಡನ್ನ ನೀವು ಡೈರೆಕ್ಟಾಗಿ ವಿತ್ಡ್ರಾ ಮಾಡ್ಕೋಬೋದು ಅಥವಾ ಅವನ್ನ ನೀವು ಕಲೆಕ್ಟು ಮಾಡ್ಬೋದು. ಸೊ ಫ್ರೆಂಡ್ಸ್, ಇದು ನಾಲ್ಕನೇ ಒಂದು ಅರ್ನಿಂಗ್ಸ. ಇದ್ರೊಳಗೆ ಬಂದ ಮತ್ತೆ ಇಲ್ಲಿ ಕೆಳಗೆ ನೀವು ನೋಡ್ಬೋದು. ಸೊ ಫ್ರೆಂಡ್ಸ್, ಕೆಲವೊಂದಿಷ್ಟು ಇವನು ಕೊಡ್ತಾನೆ ಲೀಡ್ ಬೋರ್ಡು ಅಂತೇಳಿ. ಆ ಲೀಡ್ ಬೋರ್ಡ್ನ್ಯಾಗ ನೀವು ಗೆಲ್ಲಬೇಕು. ಕೆಲವೊಂದಿಷ್ಟು ಕಾಯಿನ್ ಅದ್ರಾಗ ಇನ್ವೆಸ್ಟ್ ಮಾಡಿ ನೀವು ಅದ್ರಾಗ ಗೆಲ್ಲಬೇಕು ಅನ್ನಂಗೆ. ಸೊ ಫ್ರೆಂಡ್ಸ್, ಇದು ಐದನೇ ಒಂದು ಅರ್ನಿಂಗ್ಸ. ಇದ್ರೊಳಗೆ ಬಂದ ಮತ್ತೆ ಇಲ್ಲಿ ಕೆಳಗೆ ಇನ್ನೂ ಎರಡು ಸ್ಪೆಷಲ್ ಆಫರ್ ಕೊಟ್ಟಿರ್ತಾನೆ. ಸ್ಪೆಷಲ್ ಆಫರ್ ಅಂದ್ರೆ ಇವು ಇವು ಸ್ವಲ್ಪ ಒಂದೇ ಒಂದೇ ಸಲ ಇರ್ತಾವೆ ಇವ್ನ ಯೂಸ್ ಮಾಡೋದು. ಇವನ್ನ ಯೂಸ್ ನಾವು ಒಂದೇ ಸಲ ಮಾಡ್ಬೋದು. ಒಳ್ಳೆ ಮಳೆ ಯೂಸ್ ಮಾಡ್ತಂದ್ರೆ ಕೆಲಸ ಇಲ್ಲ. ಅದ್ರೊಳಗೆ ಬಂದುಬಿಟ್ಟು ರೆಫರ್ ಆ್ಯಂಡ್ ಅರ್ನ ಮತ್ತು ಫಾಲೋವರ್ಸ್ ಅಂತೇಳಿ. ನೀವು ಏನಾರು ಅವ್ರು ಟೆಲಿಗ್ರಾಮ್ನ ಫಾಲೋ ಮಾಡಿದ್ರಪ್ಪ ಅಂದ್ರೆ ನಿಮಗೆ ಸಾವಿರ ಕಾಯಿನ ನೂರು ಕಾಯಿನ ಕೊಡ್ತಾರೆ ಅಥವಾ ಗೋಲ್ಡ್ ಕೊಡ್ತಾರೆ. ಮತ್ತು ನೀವು ಅವ್ರಿಗೆ ಇನ್ನೊಬ್ರಿಗೆ ರೆಫರ್ ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ ಹದಿನೇಳು ರೂಪಾಯಿಂದ ಹಿಡ್ದು ಇಪ್ಪತ್ತೈದು ರೂಪಾಯಿ ಮಟ್ಟ ಎಷ್ಟು ಬೇಕಾದ್ರೆ ಹತ್ಬೋದು. ಒಂದು ರೆಫರ್ಗೆ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಹತ್ತೈತೆ ನಿಮಗೆ. ಸೊ ಫ್ರೆಂಡ್ಸ್, ಅಪ್ಲಿಕೇಶನ್ ಭಾಳ ಚಲೋ ಐತಿ, ಟ್ರಸ್ಟ್ಫುಲ್ ಐತಿ, ಯೂಸ್ಫುಲ್ ಐತಿ. ಮತ್ತು ಇಂಥ ಒಂದು ಅಪ್ಲಿಕೇಶನ್ ಮಿಸ್ ಮಾಡ್ಕೊಕೆ ಹೋಗಬೇಡ್ರಿ ಅಂತ ಹೇಳಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ನಿಮ್ಗೆ ಸಜೆಷನ್ ಮಾಡತ್ನು. ಮತ್ತು ಈ ಒಂದು ವಿಡಿಯೋ ಇಷ್ಟ ಮತ್ತು ಈ ಒಂದು ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತೈತೆ ಹೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್, ಮತ್ತು ನಿಮಗೆ ಮುಂದಿನ ಒಂದು ಟಾಪಿಕ್ ನಾವು ಇಂಥದ್ದೊಂದು best earning application ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ, ಅಲ್ಲಿವರೆಗೂ ಟಾಟಾ.